ನಮಸ್ಕಾರ ಸ್ನೇಹಿತರೆ, ನಾನು ನಾರಾಯಣ್ ಭಟ್. ಅರ್ಜುನ ಮತ್ತು ಶ್ರೀಕೃಷ್ಣ ನಡುವೆ ನಡೆದಂತಹ ಒಂದು ಸಂವಾದವನ್ನು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸಲಿದೆ. ಅರ್ಜುನ ಶ್ರೀಕೃಷ್ಣನ ಹತ್ರ ಕೇಳ್ತಾನಂತೆ, ಒಂದು ಸಂದೇಶವನ್ನು ಬರೆ, ಈ ಗೋಡೆಯ ಮೇಲೆ ಒಂದು ಸಂದೇಶವನ್ನು ಬರೆ ಅಂತ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನಂತೆ, ಖುಷಿಯಲ್ಲಿದ್ದಾಗ ದುಃಖವಾಗಬೇಕು, ದುಃಖದಲ್ಲಿದ್ದಾಗ ಸಂತೋಷವಾಗಬೇಕು ಅಂತ ಸಂದೇಶವನ್ನು ಬರಿ ಈ ಗೋಡೆಯ ಮೇಲೆ ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣ ಒಂದು ಸಂದೇಶವನ್ನು ಬರೀತಾನೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಈ ಸಮಯ ಕಳೆದು ಹೋಗುತ್ತದೆ ಅಂದರೆ ದುಃಖದಲ್ಲೇ ಇರಲಿ ಅಥವಾ ಸಂತೋಷದಲ್ಲೇ ಇರಲಿ ವ್ಯಕ್ತಿ, ಯಾವುದು ಕೂಡ ಶಾಶ್ವತವಲ್ಲ ಇದರ ಅರ್ಥ. ಯಾಕಂದರೆ ದುಃಖದಲ್ಲಿದ್ದಾಗ ಆ ವ್ಯಕ್ತಿಗೆ ಅನ್ಸುತ್ತೆ ಈ ಸಮಯ ಕಳೆದು ಹೋಗೇ ಹೋಗುತ್ತೆ, ಇದು ಯಾವುದು ಶಾಶ್ವತವಲ್ಲ, ಕ್ಷಣಿಕ. ಕಾಲಚಕ್ರದಲ್ಲಿ ನಾವು ಕೂಡ ಒಬ್ಬರು. ಯಾಕಂದರೆ ಕಾಲಚಕ್ರ ಅನ್ನುವಂಥದ್ದು ಇಂದು ದುಃಖ ಬಂದರೆ ನಾಳೆ ಸುಖ ಬಂದೇ ಬರುತ್ತೆ, ಅದು ಕಾಲಚಕ್ರದ ಒಂದು ನಿಯಮ ಅಂತ ಹೇಳ್ತಾರೆ. ಕಾಲಚಕ್ರದಲ್ಲಿ ಅದಕ್ಕೆ ಹೇಳ್ತಾರಲ್ಲ, ಕಾಲ ಸುಳಿಯಲ್ಲಿ ನಾವು ಕೂಡ ಒಬ್ಬರು ಅಂತ. ಅದಕ್ಕೆ ಆದ್ರೇನು ತಾಳ್ಮೆ ಹೇಳೋದು ಇಂಪಾರ್ಟೆಂಟ್ ಆಗಿರುತ್ತೆ ಒಬ್ಬ ವ್ಯಕ್ತಿ, ಯಾವುದೇ ಒಂದು ವ್ಯಕ್ತಿಗಾಗಿ. ಯಾಕಂದರೆ ಸುಖದಲ್ಲಿದ್ದಾಗ ಹಿಕ್ಕಬಾರ್ದು ಅಂತ ಹೇಳ್ತಾರೆ. ಸುಖದಲ್ಲಿದ್ದೀನಿ ಅಂತ ಅಹಂಕಾರವನ್ನು ಪಡಬೇಡಿ, ದುಃಖದಲ್ಲಿದ್ದಾಗ ಕುಗ್ಬೇಡಿ, ಕುಗ್ಬಾರ್ದು, ಆತ್ಮಸ್ಥೈರ್ಯವನ್ನು ಇರಲಿಕ್ಕೇ ಬೇಕು, ಆತ್ಮಸ್ಥೈರ್ಯ ಅನ್ನುವಂಥದ್ದು ಅಂತ ಹೇಳ್ತಾರೆ. ಯಾಕಂದರೆ ಆತ್ಮಸ್ಥೈರ್ಯ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮಹತ್ವವಾಗಿರುತ್ತೆ. ಬಿದ್ದೆ ಎಂಬ ಕಾರಣಕ್ಕೆ ಆ ವ್ಯಕ್ತಿ ಎಲ್ಲ ಹೋಯ್ತು ಅಂತ ತಿಳ್ಕೊಳ್ಬಾರ್ದು, ಅದನ್ನು ಗಳಿಸ್ಲಿಕ್ಕೆ ಮತ್ತೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಹೇಳ್ತಾನೆ ಶ್ರೀಕೃಷ್ಣ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಇದಕ್ಕೆ ಅದೇ ಹೇಳೋದು, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಅದೇ ರೀತಿಯಾಗಿ ಶ್ರೀಕೃಷ್ಣ ಮತ್ತೊಂದು ಹೇಳ್ತಾನೆ, ನೀನು ಯಾವ ರೀತಿ ಕರ್ಮಗಳನ್ನು ಮಾಡ್ತೀಯ ಅದನ್ನು ನಿನಗೆ ದೊರಕೇ ದೊರಕತ್ತೆ. ನೀನು ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡಿದ್ರೆ ನಿನಗೆ ಒಳ್ಳೆ ಪ್ರತಿಫಲ ನಿನಗೆ ಸಿಕ್ಕೇ ಸಿಕ್ಕತ್ತೆ, ಕೆಟ್ಟ ಪ್ರತಿಫಲವನ್ನ ಮಾಡಿದ್ರೆ ನಿಂಗೆ ಕೆಟ್ಟ ಪ್ರತಿಫಲವಾಗಿ ಸಿಕ್ಕೇ ಸಿಕ್ಕತ್ತೆ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಏನು ಹೇಳ್ತಾನೆ ಕೇಳಿದ್ರೆ, ನೀನು ಕೆಟ್ಟದನ್ನು ಮಾಡ್ತೀಯ ಅಂದರೆ ಅದು ಮುಂದಲ್ಲ ಒಂದು ದಿನ ನಿನಗೆ ತಾಗೇ ತಾಗತ್ತೆ, ಆ ಕೆಟ್ಟ ಪ್ರತಿಫಲವಾಗಿ ನಿನಗೆ ಕೊಟ್ಟೆ ಕೊಡ್ತಾನೆ ಆ ಭಗವಂತ ಅಂತ ಹೇಳ್ತಾನೆ. ಒಳ್ಳೆ ಮಾಡ್ತೀಯ, ಒಳ್ಳೇದು ಬಂದೇ ಬರ್ತೀಯ, ಅದು ಸಮಯ ತೆಗೆದುಕೊಳ್ಬೋದು, ಸಮಯ ಕೆಲವು ಕಾಲಗಳು ತೆಗೆದುಕೊಳ್ಬೋದು, ಆದರೆ ಅದು ರಿಟರ್ನ್ ಬಂದೇ ಬರುತ್ತೆ ಅಂತ ಇದರ ಅರ್ಥ. ಯಾಕಂದರೆ ಒಬ್ಬ ವ್ಯಕ್ತಿ ಊಟ ಮಾಡಿದ ತಕ್ಷಣ ಜೀರ್ಣವಾಗಲ್ಲ, ಅದೇ ರೀತಿಯಾಗಿ ಕರ್ಮಗಳು ಕೂಡ ಕೆಲವು ಸಮಯಗಳನ್ನು ತೆಗೆದುಕೊಳ್ಳುತ್ತದೆ ಅಂತ ಅರ್ಥ. ನೋಡಿ, ನಿನಗೆ ಒಳ್ಳೆ ಕಾರ್ಯವನ್ನು ಮಾಡಿದ್ರೆ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗತ್ತೆ, ಕೆಟ್ಟ ಕಾರ್ಯಗಳನ್ನು ಮಾಡಿದ್ರೆ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ನಿನ್ಗೆ ಕೆಟ್ಟ ಪ್ರತಿಫಲವಾಗಿ ನಿನಗೆ ಬಂದೇ ಬರುತ್ತೆ, ಅದೇ ಹೇಳ್ತಾರಲ್ಲ. ಆದರೆ ಎಲ್ಲದಕ್ಕೂ ಸಮಯ ಉತ್ತರ ಕೊಡುತ್ತೆ. ಸಮಯ ಹೇಳೋದು ಇಂಪಾರ್ಟೆಂಟು, ಮಹತ್ವವಾಗಿದೆ ನೋಡಿ. ಆದರೆ ನಾನು ಇದು ಒಂದು ಉದಾಹರಣೆ ಕೊಟ್ಟೆ. ಅದೇ ಸಮಯ ಹೇಳೋದು ಯಾಕೆ ಇಂಪಾರ್ಟೆಂಟು ಅಂದರೆ, ನೋಡಿ, ಒಬ್ಬ ವ್ಯಕ್ತಿಗೆ ಸುಖನೇ ಇರ್ಬೋದು ಅಥವಾ ದುಃಖನೇ ಇರ್ಬೋದು, ಅದು ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾನೆ ಅನ್ನೋದ್ರ ಮೇಲೆ ನಿರ್ಧಾರವಾಗಿರುತ್ತೆ. ಶ್ರೀಮಂತನಿದ್ದಾನೆ ಅಂದ ತಕ್ಷಣ ತುಂಬ ಹಿಗ್ಗಬಾರ್ದು. ಯಾಕಂದರೆ ಅದು ಒಂದಲ್ಲ ಒಂದು ದಿನ ಕಾಲಚಕ್ರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಅವನು ಕುಗ್ಗೆ ಕುಗ್ತಾನೆ. ಬಡವನಾದಂಥವನು ಅಥವಾ ದುಃಖಿತನಾದವನು, ಅವನಿಗೆ ಸುಖ ಬಂದೇ ಬರುತ್ತೆ ಅಂತ ಶ್ರೀಕೃಷ್ಣ ಹೇಳ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು.